ಶಿಕ್ಷೆ. ಜಗದೀಶ್ವರ, ನನ್ನ ಪೂಜೆ ನಿನಗೆ ರುಚಿಸದೆ ನನ್ನ ಕಂದನನ್ನು ನನಗೆ ಕರುಣಿಸು, ಕರುಣಿಸು.
ಅಮ್ಮ, ಅಮ್ಮ.
ಪ್ರಹ್ಲಾದ ಕುಮಾರ, ಭಟರು ನಿನಗೆ ಶಿಕ್ಷೆ ಕೊಡಲಿಲ್ಲವೇ ಕಂದ?
ಶಿಕ್ಷಿಸಿದರಮ್ಮ. ಆನೆ ಆನೆಯ ಬಳಿ ತಳ್ಳಿದರು, ಬೆಟ್ಟದ ಬಳಿ ನೂಕಿದರು, ಹಾವಿನಿಂದ ಕಚ್ಚಿಸಲೂ ಪಟ್ಟರು.
ಅಯ್ಯೋ,
ಆದರೆ ಅವುಗಳು ನನಗೆ ಏನು ಮಾಡಲಿಲ್ಲ ಅಮ್ಮ.
ಹಾಗಾದ್ರೆ ಆನೆ ತುಳಿಯಲಿಲ್ಲವೇ? ಸರ್ಪ ಕಚ್ಚಲಿಲ್ಲವೇ?
ಇಲ್ಲ ಅಮ್ಮ.
ಅಯ್ಯೋ ಕಂದ.
ಆನೆ ತೊಳೆಯಲಿಲ್ಲ, ಸರ್ಪ ಕಚ್ಚಲಿಲ್ಲ.
ಇಲ್ಲ ಇಲ್ಲ, ಅವನದೇನೋ ತಪ್ಪಿಲ್ಲ. ಅವನಿಗೆ ಯಾರು ಹೇಳಿಯೋ ಕೊಟ್ಟಿಲ್ಲ. ಅವನ ಗ್ರಹಗತಿ ಹೇಗಾಡಿಸ್ತಿರುವುದು ಸ್ವಾಮಿ? ನೀವು ಅವನಿಗೆ ಕೊಡುತ್ತಿರುವ ಶಿಕ್ಷೆ ಯಾತನೆಗಳನ್ನು ನೋಡಿ ನೋಡಿ ನನ್ನ ಹೃದಯ ಒಡೆದು ಹೋಗುತ್ತಿದೆ. ಮೊದಲು ನನ್ನನ್ನು ಕೊಂದು ಬಿಡಿ. ನನ್ನ ಕಣ್ಣ ಮುಂದೆ ನನ್ನ ಕಂದನ ಸಾವನ್ನು ನಾನು ನೋಡಲಾರೆ, ನಾನು ನೋಡಲಾರೆ.
ನಾನಾರು ಕಶ್ಯಪ ಬ್ರಹ್ಮನ ಮಗ, ದಿತಿಗರ್ಭ ಸಂಜಾತ, ಚತುರ್ಮುಖ ಬ್ರಹ್ಮನ ಮೊಮ್ಮಗ, ವಿಧಾತನಿಂದ ವಿಧಿ ಬರಹವನ್ನೇ ಬದಲಾಯಿಸಿ ಮರಣವನ್ನೇ ಮೆಟ್ಟಿ ನಿಂತ ಮಹಾವೀರ, ಅದಿತಿಯ ಮಕ್ಕಳ ಹಟ್ಟಹಾಸವನ್ನು ಸುಟ್ಟು ಆದಿತ್ಯನ ಅಟ್ಟಹಾಸವನ್ನು ಮಟ್ಟ ಹಾಕಿದ ಸಾಹಸಿ, ಅತಳ ವಿತಳ ಸುತಳ ರಸಾತಳ ತಳಾತಳ ಮಹಾತಳ ಪಾತಾಳಗಳನ್ನು ತನ್ನ ಪಾದದಡಿಯಲ್ಲಿ ತುಳಿದಿಟ್ಟ ಪರಾಕ್ರಮಶಾಲಿ. ಅಡಿಯಿಟ್ಟರೆ ಬೆರೆಯುವುದು ಭೂಮಿ, ತಲೆ ಎತ್ತಲು ಬೆಚ್ಚುವುದು ಬಾನು, ಕೈ ಎತ್ತಲು ನಡುಗುವುದು ಸೃಷ್ಟಿ. ಚತುರ್ಮುಖನ ಸೃಷ್ಟಿಯೇ ನನ್ನ ಆಜ್ಞೆಯನ್ನು ಪಾಲಿಸುತ್ತಿರುವಾಗ ಯಕ್ಕಶ್ಚಿತ್ ನನ್ನ ಮಗ, ನಾ ಜನ್ಮ ಕೊಟ್ಟ ಮಗ, ನನ್ನ ವಂಶವನ್ನೇ ಬೆಳಗಬೇಕಾದ ಕುಮಾರ, ನನ್ನ ಆಶಾ ಜ್ಯೋತಿಯಿಂದಲೇ ಇಂದು ನನ್ನ ಮನಸ್ಸಿಗೆ ನೆಮ್ಮದಿ ಇಲ್ಲವೆಂದರೆ ಛೀ! ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಎಂತಹ ದುರ್ವಿಧಿ. ನಾನೇ ಸರ್ವಶಕ್ತನೆಂದುಕೊಂಡರೆ ಅದಾವ ಶಕ್ತಿ ನನಗೆ ಎದುರಾಗಿ ನಿಂತು ಕಾಡುತ್ತಿದೆ. ಅದಾವ ಶಕ್ತಿ ಪುತ್ರನನ್ನೇ ಶತ್ರುವನ್ನಾಗಿ ಮಾಡಿದೆ. ಅದಾವ ಶಕ್ತಿ ಅವನಿಗೆ ನನ್ನನ್ನು ಎದುರಿಸುವ ಧೈರ್ಯವನ್ನು ತುಂಬಿದೆ. ಅದಾವ ಶಕ್ತಿ ಅವನಿಗೆ ಸಾವು ಬರದಂತೆ ತಡೆದಿದೆ. ಅದಾವ ಶಕ್ತಿ ನನ್ನ ಮುಖಭಂಗ ಮಾಡಿ ತಲೆ ತಗ್ಗಿಸುವಂತೆ ಮಾಡಿದೆ.
ಹ್ಮ್, ಅವನೇ ಆ ದುಷ್ಟನೇ, ಆ ನನ್ನ ಕುಲ ವೈರಿಯಾದ ಹರಿಯೇ ಇದಕ್ಕೆಲ್ಲ ಕಾರಣ. ಎಲೆಗೆಲವೋ ಹರಿ, ಕಪಟಿ, ವಂಚಕಿ, ನನ್ನ ಮಗನ ಹೃದಯಾಂತರಾಳವನ್ನು ಒಕ್ಕು ಅವನ ತಲೆಯನ್ನು ಕೆಡಿಸಿ ಮನ ಬಂದಂತೆ ಆಡಿಸುತ್ತಿರುವೆಯ. ನಿನಗೆ ಪೌರುಷವಿದ್ದರೆ, ಪರಮ ಪುರುಷೋತ್ತಮನು ನೀನಾಗಿದ್ದರೆ, ನನ್ನಂತಹ ನಿಜವಾದ ಗಂಡು ನೀನಾಗಿದ್ದರೆ, ಬಾ, ಬಂದು ನನ್ನ ಎದುರಿಗೆ ನಿಲ್ಲು. ನಿನ್ನ ಉದರವನ್ನು ಬಗೆದು ನಿನ್ನ ಕರುಳುಗಳನ್ನು ಮಾಲೆ ಹಾಕಿಕೊಳ್ಳದಿದ್ದರೆ ನಾನು ಹಿರಣ್ಯ ಕಶಿಪವೇ ಅಲ್ಲ, ನಾನು ಹಿರಣ್ಯ ಕಶಿಪವೇ ಅಲ್ಲ, ನಾನು ಹಿರಣ್ಯ ಕಶಿಪವೇ ಅಲ್ಲ.